ಧನ್ಯವಾದಗಳು. ಇದೀಗ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವುದರ ಮುಖಾಂತರ ಉದ್ಘಾಟನೆ ಮಾಡಬೇಕಾಗಿ ಎನ್ ಯಶವಂತರಾಜ್ ಸರ್ ಅವರು ಮತ್ತು ಅಧ್ಯಕ್ಷರಲ್ಲಿ ಮತ್ತು
ಸಿದ್ದರಾಮ್ ಸರ್, ಆ ಪ್ರಿನ್ಸಿಪಲ್ ರೀ, ಅಡ್ಡ ಕೈ ಇಡ್ಬೇಡ್ರಿ ಅವ್ರ ಕೈ.
ಕಣ್ಣಿಲ್ಲದವ ತಾನು ತನ್ನ ನೋಡುವನೆವಂತು ನಮ್ಮ ಕನ್ನಡ ತಾಯಿ, ನಮ್ಮ ಕನ್ನಡ ತಂದೆ, ನಮ್ಮ ಕನ್ನಡ ದೇಶವನ್ನೇ ನಾವು ನೋಡ. ಈ ದೇಶಕ್ಕೆ ಅತ್ಯಂತ ಅದ್ಭುತವಾದಂಥ ಮೆರುಗು ಸಿಕ್ಕಿದ್ದೆ ಕನ್ನಡದಿಂದ. ಬಹುಶಃ ಇಂಥ ಕನ್ನಡಕ್ಕೆ ಎಲ್ಲ ಮಾತೃಭಾಷೆಗಳ ರಾಣಿ ಯಾವುದಂತ ಕೇಳಿದ್ರೆ ಅದು ಕನ್ನಡ. ಹಾಗಾಗಿ ಕನ್ನಡದಲ್ಲಿ ಬಿಚ್ಚು ಮನಸ್ಸಿದೆ, ಸ್ವಚ್ಛ.
ಏನು ಜವಾಹರ್ಲಾಲ್ ನೆಹರೂರವರು ಪ್ರಧಾನಮಂತ್ರಿ ಆಗಿದ್ರು, ಅಲ್ಲಿ ಠರಾವು ಮಂಡಿಸಿ ಅದನ್ನು ಪಾಸ್ ಮಾಡಿದ್ರು. ಅದಕ್ಕೆ ಕಾರಣ ಕೂಡ ಏನಂದ್ರೆ, ಪಕ್ಕದ ನೆರೆ ರಾಜ್ಯದಲ್ಲಿ ಪೊಟ್ಟಿ ಶ್ರೀರಾಮುಲು ಅಂತಕ್ಕಂಥವ್ರು 21 ದಿನಗಳ ಕಾಲ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನ ಮಾಡಿ ಅವರು ಸಾವನ್ನಪ್ತಾರೆ. ಸಾವನ್ನಪ್ತಕ್ಕಂಥ ಸಂದರ್ಭದಲ್ಲಿ ನೂರಾರು ಕೋಟಿ ಆಂಧ್ರ ಪ್ರದೇಶಕ್ಕೆ ನಷ್ಟ ಆಗ್ತದೆ. ನಷ್ಟ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ರೀತಿ ಅಲ್ಲೋಲ ಕಲ್ಲೋಲ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇನ್ನು ಇದನ್ನ ತಡೆ ಮಾಡಿದ್ರೆ ಕಷ್ಟ ಆಗುತ್ತೆ ಅನ್ನೋ ಒಂದು ವಿಷಯವನ್ನ ಇಟ್ಟುಕೊಂಡು ಜವಾಹರ್ಲಾಲ್ ನೆಹರೂರವರ ಸಂಪುಟ ಸಭೆಯಲ್ಲಿ ತೀರ್ಮಾನ ಮಾಡಿ ಇನ್ನು ಮೇಲೆ ಭಾಷಾವಾರು ಪ್ರಾಂತ್ಯವನ್ನ ನಾವು ರಚನೆ ಮಾಡೋಣ ಅಂತಕ್ಕಂಥ ತೀರ್ಮಾನಕ್ಕೆ ಬರ್ತಾರೆ. ತೀರ್ಮಾನಕ್ಕೆ ಬಂದಾಗ ಅಲ್ಲಿ ಘೋಷಣೆ ಆಗ್ತದೆ ಆಂಧ್ರ ಪ್ರದೇಶ ರಚನೆ ಮಾಡಬೇಕಂತಕ್ಕಂಥ ಸಂದರ್ಭ. ಆಂಧ್ರ ಪ್ರದೇಶ ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಳ್ಳಾರಿಯನ್ನು ಆಂಧ್ರ ಪ್ರದೇಶಕ್ಕೆ ಸೇರಿಸಬೇಕು, ಏನು ಮೈಸೂರು ರಾಜ್ಯದಲ್ಲಿ ಉಳಿಸಬೇಕು ಎಂತಕ್ಕಂಥ ಒಂದು ಜಿಜ್ಞಾಸೆ ಬಂದಾಗ ಎಲ್ಲರ ಒತ್ತಾಯದ ಮೇರೆಗೆ ಮತ್ತು ಅಳವಂಡಿ ಇಲ್ಲಿ ಬಳ್ಳಾರಿಯಲ್ಲಿ ಒಂದು ಬೇಕಾದಷ್ಟು ಸಭೆ, ಇದು ಏಕೀಕರಣ ಸಭಾ ಅಂತಕ್ಕಂತಹದ್ದು ಮತ್ತು ಅಖಿಲ ಕರ್ನಾಟಕ ರಾಜ್ಯ ನಿರ್ಮಾಣ ಪರಿಷತ್ ಅಂತಕ್ಕಂತಹದ್ದು, ಅದಕ್ಕೆಲ್ಲ ಅಳವಂಡಿ ಶಿವಮೂರ್ತಿ ಸ್ವಾಮಿ ಆಗಿರ್ಬೋದು, ಕೋ ಚನ್ನಬಸಪ್ಪನವರು ಆಗಿರ್ಬೋದು, ಅವತ್ತಿನ ಸಂದರ್ಭದಲ್ಲಿ THM ಸದಾಶಿವಯ್ಯನವರು ಆಗಿರ್ಬೋದು, ಅನೇಕರು ಅದಕ್ಕೆ ಮುಂದಾಳತ್ವವನ್ನು ವಹಿಸಿಕೊಂಡು ಅಲ್ಲಂ ಕರಬಸಪ್ಪನವರು, ಅಲ್ಲಂ ಸುಮಂಗಳಮ್ಮನವರು, ಈ ರೀತಿಯಲ್ಲಿ ಸಾಕಷ್ಟು ಜನ ನೇತಾರರು ಇದರ ಮುಂಚೂಣಿಯನ್ನ ವಹಿಸಿಕೊಂಡು ಈ ಚಳವಳಿಯನ್ನ ಕಟ್ಟಿ ಬೆಳೆಸಿ ಇಡೀ ಏಕೀಕರಣದಲ್ಲಿ ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ಕರ್ನಾಟಕ ಏಕೀಕರಣ ಆಗಬೇಕು ಎನ್ನುವ ತಿಳುವಳಿಕೆಯನ್ನ ಹೊಂದಿರತಕ್ಕಂಥ ನಾಯಕರು ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ಕರ್ನಾಟಕ ಏಕೀಕರಣ ಆಗಬೇಕು ಅನ್ನುವ ಒಂದು ಸಂಕಲ್ಪವನ್ನ ಮಾಡಿಕೊಂಡರು. ಸಂಕಲ್ಪವನ್ನ ಮಾಡಿಕೊಂಡಾಗ 1953ರಲ್ಲಿ ಆಂಧ್ರ ಪ್ರದೇಶ ಒಂದಾದಾಗ ಮೊಟ್ಟ ಮೊದಲ ಬಾರಿಗೆ ಬಳ್ಳಾರಿ ಪ್ರಾಂತ್ಯವನ್ನ ಕೂಡ ಮೊದಲಿಗೆ ಮೈಸೂರು ರಾಜ್ಯಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥ ಮೊಟ್ಟ ಮೊದಲ ಜಿಲ್ಲೆ ಅಂದ್ರೆ ಅದು ಯಾವ್ದಂದ್ರೆ ಬಳ್ಳಾರಿ ಜಿಲ್ಲೆ. ಅದಕ್ಕಾಗಿ ನಾವು ಯಾವಾಗಲೂ ಹೇಳೋದು, ಕರ್ನಾಟಕ ಏಕೀಕರಣಕ್ಕೆ ಮುನ್ನುಡಿಯನ್ನು ಬರೆದಿರ್ತಕ್ಕಂಥ ಮೊದಲ ಜಿಲ್ಲೆ ಯಾವುದು? ಎಂಪಿಗಳಾಗಿರ್ತಕ್ಕ ಸಂದರ್ಭದಲ್ಲಿ ಸಾವಿರಾರು ಸೇವೆಗಳನ್ನ ಮಾಡಿಸಿ ರಾಷ್ಟ್ರಪತಿಗಳಿಗೆ ಅವರು ಕಳಿಸ್ಕೊಡ್ಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ರಂಜಾನ್ ಸಾಹೇಬ್ರವರು ಮುಂಚೂಣಿಯಲ್ಲಿ ನಿಂತುಕೊಂಡು ರಾತ್ರೋರಾತ್ರಿ ನಾಲ್ಕಾರು ದಿನಗಳಲ್ಲಿ ಸಾವಿರಾರು ಕನ್ನಡ ಪರವಾಗಿರ್ತಕ್ಕಂಥ ಸಹಿಯನ್ನ ಹಾಕಿಸಿ ಅವರು ಪಾರ್ಲಿಮೆಂಟ್ಗೆ ಕಳಿಸ್ಕೊಡ್ತಾರೆ. ಅಂದ್ರೆ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ, ಕನ್ನಡದ ಕೆಲಸಗಳನ್ನ, ಅವರೊಬ್ಬ ಪೈಲ್ವಾನರಾಗಿದ್ರು. ಅವರ ತಂದೆಗೆ ಮಗನನ್ನ ಪೈಲ್ವಾನ್ ಮಾಡ್ಬೇಕಂತ ಆಸೆ ಇತ್ತು. ಹಾಗಾಗಿ ಯಾಕೆ ಇವಾಗೆಲ್ಲ ಅಂದ್ರೆ ಇವತ್ತೆಲ್ಲ ಪೈಲ್ವಾನ್ ಮಾಡ್ಬೇಕಂತ ಏನ್ ಆಸೆ ಇರಲ್ಲ, ಹೌದಲ್ವಾ? ಮತ್ತೇನಿರ್ತದೆ ಬೇರೆ ಬೇರೆ, ಅದರಲ್ಲೂ ಮುಖ್ಯವಾಗಿ ಇಂಜಿನಿಯರ್ ಮತ್ತು ಡಾಕ್ಟರ್ ಮಾಡ್ಬೇಕಂತ ಮತ್ತೇನೋ.
ಇಲ್ಲಿ ನೋಡಮ್ಮ. ಶುಭಮ್ ಗದೆ ಪಕ್ಕೊಂಡು ಇಲ್ಲಿ ನೋಡ್ರಮ್ಮ, ನೀವು ಇರ್ತೀರ ಫ್ರೇಮ್ನಾಗೆ. ಕೊಡ್ರಿ, ತಿಮ್ಮಪ್ಪ ಕೊಡ್ರಿ. ನೀವು ಬರ್ರಿ ಮುಂದೆ ಬರ್ರಿ. ಸರ್. ಸರ್ ಇಲ್ಲಿ.